ಎಲ್ಲರಿಗೂ ನಮಸ್ಕಾರ. ಮುಂದಿನ ದಿನಗಳಲ್ಲಿ ಇಪ್ಪತ್ತನೇ ತಾರೀಕು ಭಾನುವಾರ ನಮ್ಮ ಮುಳುಬಾಗಿಲಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ. We Care I V F Center Palamaner ಇವರ ಒಂದು ಸಹಯೋಗದಲ್ಲಿ ನಾನು ಮೊಟ್ಟ ಮೊದಲಿಗೆ ನಮ್ಮ, ಯಾಕೆಂದ್ರೆ ಮ- ಪಲಮನೇರಿನಲ್ಲಿ ಒಳ್ಳೆಯ ಒಂದು ಆಸ್ಪತ್ರೆ, ಜನಸಾಮಾನ್ಯರಿಗೆ, ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಒಳ್ಳೆ ರೀತಿಯಲ್ಲಿ ಒಂದು ಆಸ್ಪತ್ರೆಯ ಮುಖ್ಯಸ್ಥರಾಗಿರುವಂತಹ ನಮ್ಮ ಖಲೀಲುಲ್ಲಾ ಸರ್ ಅವರು ನಮ್ಮ ಮುಳುಬಾಗಿಲಿಗೆ ಆಗಮಿಸಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಬಯಸಿ ಈ ಸಂದರ್ಭದಲ್ಲಿ. ಯಾಕೆ ಅಂದ್ರೆ ಅವರೊಂದು ಕೆಲಸ ಕಾರ್ಯಗಳು ಬಿಟ್ಟು ನಮ್ಮ ಮುಳುಬಾಗಿಲು ತಾಲೂಕಿನಲ್ಲಿ ಸಮಸ್ಯೆಗಳಿದ್ದಾಗ ಆ ಸಮಸ್ಯೆಗಳನ್ನ ಯಾರಿಗೆ ಮಕ್ಕಳು ಆಗ್ತಾ ಇಲ್ವೋ, ಮಕ್ಕಳ ಒಂದು ಆಗೋ ರೀತಿಯಲ್ಲಿ ಏನು ಒಂದು ಹೆಣ್ಣು ಮತ್ತೆ ಗಂಡು ಮದುವೆ ಮಾಡ್ಕೊಂಡು ಹಲವಾರು ವರ್ಷಗಳಿಂದ ಮಕ್ಕಳಿರಲ್ಲ. ತುಂಬಾ ದೇವಸ್ಥಾನಗಳಂತೆ, ಆಸ್ಪತ್ರೆಗಳಂತೆ ಎಲ್ಲೆಲ್ಲೋ ಸುತ್ತಾಡ್ ಬರ್ತಿರ್ತಾರೆ. ಆ ಒಂದು ಇವರ ಒಂದು ಮಾರ್ಗದರ್ಶನ, ಅಪ್ಪ ನೀವು ಈ ತರ ತೋರ್ಸ್ ತೋರಿಸ್ಕೊಂಡ್ರೆ ಈ ತರ ಒಂದು ನಿಮ್ಗೆ ಮಕ್ಕಳಾಗೋ ಒಂದು ಸಾಧ್ಯತೆ ಅನ್ನೋದು ಒಂದು ದಾರಿ. ಆ ಭಗವಂತ ಯಾವ್ರಿಗೆ ಯಾವ ಸಂದರ್ಭದಲ್ಲಿ ದಾರಿ ತೋರಿಸೋನು ಗೊತ್ತಿಲ್ಲ. ವಿಶೇಷವಾಗಿ ನಾನು ಈವರೆಗೂ ಕೂಡ ನಾನು ಖಲೀಲುಲ್ಲಾ ಸರ್ ಹೋಗಿ ನಾನು ದೇವ್ರ ರೀತಿಯಲ್ಲಿ ನಮ್ಮ ಮುಳಬಾಗಿಲು ಬಂದು ಮಕ್ಕಳಾಗೋ ರೀತಿ ಸಂತಾನವನ್ನ ಮಾಡ್ಕೋಬೇಕು, ಮಕ್ಕಳು ನಿಮ್ಗೆ ಆಗ್ಬೇಕು ಅನ್ನೋ ಮನೋಭಾವನೆ ಇಟ್ಕೊಂಡಿದ್ರಲ್ಲ, ಅವ್ರಿಗೆ ನಾನು ಹೃತ್ಪೂರ್ವಕ ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ. ಆದ್ರಿಂದ ಇವತ್ತು ಅದರ ಜೊತೆಗೆ ಮಕ್ಕಳಿಲ್ಲದ ದಾಂಪತ್ಯಗಳೇ ಶುಭ ಸುದ್ದಿ ನಮ್ಮ ಮುಳಬಾಗಿಲಿನಲ್ಲಿ. ಅದರ ಜೊತೆಗೆ ಆ ಮತ್ತೆ ಉಚಿತ ಸಮಾಲೋಚನಾ, ವೀರ್ಯ ಪ- ಪರೀಕ್ಷೆ ಮತ್ತು ಕಿವಿ, ಮೂಗು, ಗಂಟಲು ಶಸ್ತ್ರಚಿಕಿತ್ಸೆ ಮತ್ತು ಥೈರಾಯ್ಡ್ ಶಸ್ತ್ರಚಿಕಿತ್ಸೆಗಳನ್ನ ನಡೆಸ್ಕೊಡ್ಲಾಗುತ್ತೆ. ಇಲ್ಲಿ ಸ್ಥಳ ಬಂದ್ಬಿಟ್ಟು ನಮ್ಮ ಆಂಜನೇಯ ಸ್ವಾಮಿ ಪಕ್ಕದಲ್ಲಿ ಮಸೀದಿ ಮಸೀದಿ ಪಕ್ಕದಲ್ಲಿರುವಂತಹ ಉರ್ದು ಶಾಲೆಯಲ್ಲಿ ಈ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಇಪ್ಪತ್ತನೇ ತಾರೀಕು ಮಾಡಲಿದ್ದು, ಇದರ ಇವರ ಜೊತೆಗೆ ಕರ್ನಾಟಕ ರಕ್ಷಣಾ ವೇದಿಕೆ ಕೂಡ ಇವ್ರ ಜೊತೆಗೆ ಸಹಕಾರ ಕೊಟ್ಟು ಜೊತೆಗೆ ನಾವು ನಿಂತಿದ್ದೀವಿ. ಯಾಕೆಂದ್ರೆ ಒಳ್ಳೆ ಕಾರ್ಯ ಕಾರ್ಯ- ಕಾರ್ಯಕ್ರಮ ಮಾಡಿದಾಗ ಒಳ್ಳೆ ರೀತಿಯಲ್ಲಿ ಸಹಕಾರ ಮಾಡೋದು ನಮ್ಮ ಜವಾಬ್ದಾರಿ. ಯಾವುದೇ ಒಂದು ಆಗಿರ್ಬೋದು, ಆಂಧ್ರ ಆಗಿದ್ದು ಬೇರೆ ಒಂದು ಯಾವುದೇ ಊರುಗಳಿಂದ ನಮ್ಮ ಮುಳುಬಾಗಿಲು ಬಂದಾಗ ಅವ್ರನ್ನ ಸ್ವಾಗತಿಸಿ ಸ್ವಾಗತಿಸಿ ಅವರ ಒಂದು ಕೆಲಸದಲ್ಲಿ ನಾವು ಭಾಗಿಯಾಗಿ ಒಳ್ಳೆ ರೀತಿ ಒಳ್ಳೆ ರೀತಿಯಲ್ಲಿ ಮಾರ್ಗದರ್ಶನ ತೋರಿಸೋದು ನಮ್ಮ ಒಂದು ಜವಾಬ್ದಾರಿ ಇರ್ತದೆ. ಆದ್ರಿಂದ ಎಲ್ಲರೂ ಕೂಡ, ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲರೂ ಕೂಡ, ಯಾರಿಗೆ ಮಕ್ಕಳಿಲ್ಲವೋ ಅವರೆಲ್ಲರೂ ಕೂಡ ಈ ಒಂದು We Care I F Center ಬಂದು ಇದರಲ್ಲಿ ಭಾಗಿಯಾಗಿ ಇದನ್ನ ಈ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಈ ಒಂದು ಸದುಪಯೋಗ ಪಡ್ಕೋಬೇಕು ಅನ್ನೋದೇ ನಮ್ಮೆಲ್ಲರ ಭಾವನೆ. ನೀವೆಲ್ಲರೂ ಕೂಡ ಮುಳಬಾಗಿಲು ತಾಲೂಕಿನ ಜನತೆ, ಯಾರಿಗ್ ಮಕ್ಕಳಾಗಿಲ್ವೋ ಅವರೆಲ್ಲರೂ ಕೂಡ ಬಂದು, ನಮ್ಮ ಡಾಕ್ಟರ್ ಖಲೀಲುಲ್ಲಾ ಸರ್ ಬರ್ತಾರೆ. ಅದ್ರ ಜೊತೆಗೆ ಇವರ ಮಿಸಸ್ ಆಗಿರುವಂತಹ ಅಂಜುಮನ್ ಅವರು ಕೂಡ ಬರ್ತಾರೆ. M B B S, M D, D N A B ಈ ರೀತಿ ಪಡೆದ ಹುದ್ದೆಗಳನ್ನ ತುಂಬಾ ಅಲಂಕರಿಸಿ ವ- ಉನ್ನತವಾದ ಒಂದು ಯೋಚನೆ ಶಕ್ತಿಯಿಂದ ಇದನ್ನ ಒಂದು ಮಾರ್ಗದರ್ಶನದಲ್ಲಿ ಮಾಡ್ತಿದ್ದಾರೆ. ಅವ್ರ ಜೊತೆಗೆ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಜೊತೆಗಿದ್ದು, ಹಾಗೂ ವಿಶೇಷವಾಗಿ ನಮ್ಮ ಮಾಧ್ಯಮದವರು ಕೂಡ ನಾನು ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಒಂದು ನಮ್ಮ ಆಲ್ತೂರ್ ಅವರು ಕೂಡ ಆ ಎಲ್ಲಾ ಹಳ್ಳಿಗಳಿಗೆ ಒಂದು ಆಟೋ ಮುಖಾಂತರ ಅವೇರ್ನೆಸ್ ಕೊಡೋದು. ಯಾಕಂದ್ರೆ ಆ ಈ- ಅತಿ ಹೆಚ್ಚಾಗಿ ಅವೇರ್ನೆಸ್ ಕೊಡೋದು, ಜನರಿಗೆ ಅವೇರ್ನೆಸ್ ಕೊಡ್ಬೇಕಾಗಿದೆ. ಎಂಟು ದಿನಗಳ ಕಾಲ ನಮ್ಮ ಆಲ್ತೂರ್ ಅವರು ಕೂಡ ನಮ್ಮ ಇವ್ರ ಜೊತೆಗೂಡಿ ಒಂದು ಅವೇರ್ನೆಸ್ ಕೊಡ್ತಿದ್ದಾರೆ. ಇವ್ರಿಗೆ ಒಳ್ಳೇದಾಗ್ಲಿ. ಈ ಕಾರ್ಯಕ್ರಮ ಅತಿ ಹೆಚ್ಚಾಗಿ ಯಾರು ಮಕ್ಕಳಿಲ್ವೋ ಅವ್ರ ದಾಂಪತ್ಯ, ಗಂಡ ಗಂಡು ಮತ್ತೆ ಹೆಣ್ಣು ಎಲ್ಲರೂ ದಾಂಪತ್ಯಗಳು ಬಂದು ಇಲ್ಲಿ ಈ ಒಂದು ಡಾಕ್ಟರ್ನ ಭೇಟಿಯಾಗಿ ಇವರ ಸದುಪಯೋಗ ಪಡ್ಕೊಳ್ಳೋದನ್ನೇ ನಮ್ಮ ಆಸೆ. ಇದು ಒಳ್ಳೆ ರೀತಿಯಲ್ಲಿ ಯಶಸ್ವಿ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಕೂಡ ಒಂದ್ಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ನಮಸ್ಕಾರ.